ಆ ಹತ್ತು ಸಚಿವರು ಯಾರು? ಕಾಂಗ್ರೆಸ್ನ ಶಾಸಕರ ಕೆಂಗಣ್ಣಿಗೆ ಗುರಿಯಾದಂತಹ, ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದಲ್ಲೇ ಇರುವಂತಹ ಆ ಹತ್ತು ಸಚಿವರು ಯಾರು? ಎಸ್, ಆ ಹತ್ತು ಸಚಿವರ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೀನಿ. ನೋಡಿ, ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆ ನಡೀತು. ಅಲ್ಲಿ ಕಾಂಗ್ರೆಸ್ನ ಶಾಸಕರೆಲ್ಲ ಕೆಲವು ಸಚಿವರ ಹೆಸರನ್ನ ಉದಾಹರಿಸಿ ನೇರವಾಗಿ ಹೇಳಿ, ನೋಡಿ ಇವರೆಲ್ಲ ನಮ್ಮ ಕೈಗೆ ಸಿಗ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನಿಗೆ ಸಿಗಲ್ಲ, ಹೋದ್ರೆ ಭೇಟಿಗೆ ಸಿಗಲ್ಲ, ನಮ್ಮ ಕೆಲಸ ಒಂದು ಆಗ್ತಾ ಇಲ್ಲ, ಮೀಟಿಂಗ್ ಮಾಡ್ತಾ ಇಲ್ಲ, ಇವ್ರನ್ನ ಉಸ್ತುವಾರಿ ಸಚಿವರನ್ನಾಗಿಯೂ ಮಾಡಿದಿರಿ, ನಾವ್ ಏನ್ ಮಾಡ್ಬೇಕು, ಇವ್ರನ್ನ ಮೊದಲು ಸಚಿವ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಈ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಸಚಿವರುಗಳ ಎದುರೇ ಈ ದೂರನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಹತ್ತು ಸಚಿವರು ಯಾರು? ಅವ್ರು ಮಾಡಿದ ತಪ್ಪೇನು? ಯಾವ ಕಾರಣಕ್ಕಾಗಿ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳ್ತಿದ್ದಾರೆ? ಎಸ್, ಆ ಎಲ್ಲ ಹತ್ತು ಸಚಿವರ ಹೆಸರನ್ನು ಹೇಳ್ತೀನಿ, ಅವ್ರು ಮಾಡಿರುವ ತಪ್ಪನ್ನು ಹೇಳ್ತೀನಿ, ಯಾಕೆ ಇವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅನ್ನೋದು ಹೇಳ್ತೀನಿ, ಹಾಗೆ ಏನಾಗುತ್ತೆ ಅವರ ಭವಿಷ್ಯ, ಈ ಎಲ್ಲ ವಿವರಗಳನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳುವವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಅದರಲ್ಲೂ ಶಾಸಕರಲ್ಲಿ ಅಸಮಾಧಾನ, ಸರ್ಕಾರದಲ್ಲಿ ಗೊಂದಲ ಮೇಲ್ನೋಟ ಕಾಣಿಸ್ತಾ ಇದೆ, ಅದರಲ್ಲೇನು ಅನುಮಾನ ಇಲ್ಲ. ಯಾಕಂದ್ರೆ ಇದೆಲ್ಲವನ್ನು ಕೂಡ ನಾನು ಏನ್ ಹೇಳ್ತಾ ಇದ್ದೀನಿ, ಇದು ಸ್ವತಃ ಕಾಂಗ್ರೆಸ್ ಶಾಸಕರೇ ಹೇಳಿರುವಂಥದ್ದು, ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಹೇಳಿರುವಂಥದ್ದು, ಸಚಿವರ ವಿರುದ್ಧ ದೂರು ಕೊಟ್ಟಿರುವಂಥದ್ದು. ಹತ್ತು ಸಚಿವರು ಇವರು ನಮ್ಮ ಕೈಗೆ ಸಿಗಲ್ಲ, ನಮ್ಮ ಕೆಲಸ ಮಾಡ್ಕೊಡ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ತಗೊಳಲ್ಲ, ಡೈರೆಕ್ಟಾಗಿ ಹೋದ್ರೆ ಭೇಟಿಗೆ ಸಿಗಲ್ಲ, ಒಂದು ಟ್ರಾನ್ಸ್ಫರ್ ಮಾಡ್ಕೊಡಿ ಅಂದ್ರೆ ಟ್ರಾನ್ಸ್ಫರ್ ಕೂಡ ಆಗ್ತಾ ಇಲ್ಲ, ಮತ್ತು ನಾವು ಯಾಕಿರ್ಬೇಕು ಎಮ್ ಎಲ್ ಎಗಳಾಗಿ, ನಮ್ಮ ಕ್ಷೇತ್ರದ ಒಂದೂ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರ್ಯಾರ ಬಗ್ಗೆ ನಾ ಹತ್ತು ಸಚಿವರ ಹೆಸರು ಹೇಳ್ತೀನಿ. Number one S S Mallikarjun, Davanagere ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಈ ಕಂಪ್ಲೇಂಟ್ ಇವಾಗಿಂದ ಅಲ್ಲ, ಅವ್ರು ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಚಿವರಾಗಿದ್ದಾಗಲೂ ಕೂಡ ಇದೇ ದೂರಿತ್ತು. ಇನ್ ಫ್ಯಾಕ್ಟ್ ಅವ್ರು ಬೆಳಗ್ಗೆ ಏಳದೇ ಇಲ್ಲ, ಏಳದೇ ಮಧ್ಯಾಹ್ನ ಅನ್ನೋದು ಅವ್ರ ಮೇಲಿರೋ ದೊಡ್ಡ ಕಂಪ್ಲೇಂಟ್. ಮಧ್ಯಾಹ್ನ ಎದ್ದು ಅವ್ರ ಕೈಗೆ ಸಿಗೋದು ಸಂಜೆ. ಯಾರಿಗಿರುತ್ತೆ ಪೇಷನ್ಸು? ಸಿ, ರಾಜಕಾರಣಿಗಳನ್ನ ಜನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ, ಬೆಳಗ್ಗೆ ಮನೆ ಹತ್ರ ಹೋದ್ರೆ ಕೈಗೆ ಸಿಗ್ಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹೀಗಿರುವಾಗ ಶಾಸಕರ ಕೈಗೆ ಸಿಗ್ತಿಲ್ಲ ಅಂದ್ರೆ ಇನ್ ಜನರ ಕೈಗೆ ಎಲ್ಲಿ ಸಿಗ್ತಾರೆ ಇವರು? ಫೋನ್ ಎಲ್ಲಿ ತಗೋತಾರೆ? ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರ ಸಮಸ್ಯೆ ಏನಂದ್ರೆ, ಇಡೀ ರಾತ್ರಿ ಮಲಗಲ್ಲ, ಹಗಲೆಲ್ಲ ಎದ್ದಿರಲ್ಲ, ಇದು ಅವ್ರ ಪ್ರಾಬ್ಲಮ್. ಹಿಂಗಾಗಿ ಅವ್ರ ಮೇಲೆ ಕಂಪ್ಲೇಂಟು, ನಮ್ಮ ಕೆಲಸಗಳು ಒಂದು ಆಗ್ತಾ ಇಲ್ಲ, ಅವ್ರು ಯಾಕೆ ಮಿನಿಸ್ಟರ್ ಮಾಡಿದಿರಿ ನೀವು, ಮಿನಿಸ್ಟರ್ ಮಾಡಿ ಏನು ಪ್ರಯೋಜನ?
ಸೊ ಈ ರೀತಿಯ ದೂರನ್ನ ಈಗ ಶಾಸಕರು ಕೊಟ್ಟಿದ್ದಾರೆ. ನೋಡಿ, ಅವ್ರ ಬಗ್ಗೆ ಮೊದಲಿಂದಲೂ ಕೂಡ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅನ್ನೋದಿತ್ತು. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅವರ ಪತ್ನಿಯೇ ಕ್ಯಾಂಡಿಡೇಟ್ ಆಗಿದ್ರು ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಇವರ ಕ್ಷೇತ್ರದಲ್ಲೇ, ಮಲ್ಲಿಕಾರ್ಜುನ್ ಅವ್ರ ಕ್ಷೇತ್ರದಲ್ಲೇ ಹಿನ್ನಡೆ ಆಯ್ತು, ಕಾಂಗ್ರೆಸ್ಗೆ ಮೈನಸ್ ಆಯ್ತು, ಲೀಡ್ ಬರಲಿಲ್ಲ. ಸೊ ಆ ಕಾರಣಕ್ಕಾಗಿ ದೂರ ಹೋಗಿತ್ತು. ಈಗ ಶಾಸಕರೆಲ್ಲ ಅವರು ನಮ್ಮ ಕೆಲಸವನ್ನ ಮಾಡ್ಕೊಡ್ತಾ ಇಲ್ಲ, ಅವ್ರನ್ನ ಸಂಪುಟದಿಂದ ಕೈ ಬಿಡಿ ಅನ್ನುವಂಥ ಒತ್ತಾಯವನ್ನ ಮುಂದಿಟ್ಟಿದ್ದಾರೆ ಅನ್ನುವಂಥ. ಇನ್ನು ಇದೇ ರೀತಿ ಕೇಳಿ ಬರ್ತಾ ಇರುವಂತ ಎರಡನೇ ಹೆಸರು ಶಿವಾನಂದ ಪಾಟೀಲ್. ಶಿವಾನಂದ ಪಾಟೀಲ್ರ ಬಗ್ಗೆಯೂ ಕೂಡ ಈ ಹಿಂದಿನಿಂದಲೂ ಕೂಡ ಕಂಪ್ಲೇಂಟ್ ಇದೆ. ಅವ್ರು ಸ್ವಲ್ಪ ಒಂದು ಅವ್ರ ಆಟಿಟ್ಯೂಡೇ ಬೇರೆ, ಅವ್ರು ಬೇರೆ ಥರದ್ದೇ ರಾಜಕಾರಣಿ. ನಿಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾರಲ್ಲ ಬೆಂಗಳೂರಲ್ಲಿ, ಆ ರೀತಿ ಪೊಲಿಟಿಷಿಯನ್ ಅಲ್ಲ ಅವರು. ಅವ್ರ ಕದರ್ರೇ ಬೇರೆ, ಆ ಗತ್ತೆ ಬೇರೆ, ಅವ್ರು ಮಾತನಾಡೋ ಸ್ಟೈಲೇ ಬೇರೆ. ಅವ್ರು ಜಾಸ್ತಿ ಮಾತೇ ಆಡಲ್ಲ. ಹ್ಞೂ ಅಂದ್ರೆ ಹೆಚ್ಚು, ಹ್ಞೂ ಅಂದ್ರೆ ಕಡಿಮೆ, ಈ ರೀತಿ ಲೆಕ್ಕ ಅವ್ರದ್ದು. ಅವ್ರದ್ದು ಕೂಡ ಏನಾಯ್ತು, ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರು ಲೋಕಸಭಾ ಚುನಾವಣೆಗೆ ನಿಂತರು, ಸೋತ್ರು. ಸ್ವತಃ ಶಿವಾನಂದ ಪಾಟೀಲ್ರಿಗೆ ಲೀಡ್ ತಂದು ಕೊಡ್ಲಿಕ್ಕೆ ಆಗ್ಲಿಲ್ಲ. ಸೊ ಎಲ್ಲ ದೂರಿತ್ತು. ಈಗ ಶಾಸಕರೆಲ್ಲ ನಮ್ಮ ಕೆಲಸಗಳನ್ನ ಮಾಡ್ಕೊಡ್ತಾ ಇಲ್ಲ ಅವರು, ನಾವು ಹೋದ್ರೆ ಭೇಟಿಗೆ ಸಿಗ್ತಾ ಇಲ್ಲ, ಒಂದು ಟ್ರಾನ್ಸ್ಫರ್ ಕೂಡ ಆಗ್ತಾ ಇಲ್ಲ, ಹೀಗಾಗಿ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಿ ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಹಾಗೆ ಕೇಳಿ ಬರ್ತಾ ಇರುವಂತ ಮೂರನೇ ಹೆಸರು ದಿನೇಶ್ ಗುಂಡೂರಾವ್. ನೋಡಿ, ಈ ಎಲ್ಲ ಹೆಸರುಗಳು ನೋಡಿ, ಯಾರ್ಯಾರ ವಿರುದ್ಧ ಈ ಹಿಂದೆ ಹೈಕಮಾಂಡಿಗೆ ಕಂಪ್ಲೇಂಟ್ ಹೋಗಿತ್ತು ಅವರ ಹೆಸರುಗಳೇ ಹೆಚ್ಚಾಗಿದೆ. ದಿನೇಶ್ ಗುಂಡೂರಾವ್ ಬಗ್ಗೆಯೂ ಕೂಡ ಇದೇ ಕಂಪ್ಲೇಂಟ್ ಹೋಗಿತ್ತು. ಏನಂತ? ಅವ್ರನ್ನ ಸಂಪುಟದಿಂದ ಕೈ ಬಿಡಿ, ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮನ್ಸೂರ್ ಅಲಿ ಖಾನ್ಗೆ ಅವ್ರು ಲೀಡ್ ತಂದ್ಕೊಡಕ್ಕಾಗಿಲ್ಲ ಗಾಂಧಿನಗರದಲ್ಲಿ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ, ಈ ರೀತಿಯ ದೂರು ದಿನೇಶ್ ಗುಂಡೂರಾವ್ ವಿರುದ್ಧವೂ ಹೋಗಿತ್ತು. ಈಗ ಅವರಿಂದಲೂ ಕೂಡ ನಮ್ಮ ಕೆಲಸಗಳು ಆಗ್ತಾ ಇಲ್ಲ. ನೋಡಿ, ಆರೋಗ್ಯ ಇಲಾಖೆದಿದೆಯಲ್ಲ, ಸಿ ಆ ಟ್ರಾನ್ಸ್ಫರ್ಗಳಿದೆಯಲ್ಲ, ದೊಡ್ಡ ರಾಮಾಯಣ ಅದು. ಅದಷ್ಟು ಸುಲಭವಾಗಿ ಯಾವ ಕಾಲದಲ್ಲೂ ಆಗಿಲ್ಲ. ಈಗ ದಿನೇಶ್ ಗುಂಡೂರಾವ್ಗೆ ಜೊತೆಗೆ ಮತ್ತೊಂದು ಸೇರ್ಕೊಂಡಂಗೆ ಈಗ ಗ್ರಾಚಾರ ಬಂದಾಗ ಧೇನೇವಾಲ ಜಬ್ಬಿ ದೇತ ಧೇತ ಚಪ್ಪಡ್ ಪಾಡ್ಕೆ, ಅದು ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಕೊಟ್ರೆ ಹಂಗೆ. ಈಗ ದಿನೇಶ್ ಗುಂಡೂರಾವ್ ಹಂಗೆ ಆಗಿದೆ ಪರಿಸ್ಥಿತಿ, ಒಟ್ಟೊಟ್ಟಿಗೆ ಬಂದು ನಿಂತಿದೆ. ಅದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇವರ ಇಲಾಖೆಯಲ್ಲೂ ಕೂಡ ನಮ್ಮ ಕೆಲಸಗಳು ಆಗ್ತಾ ಇಲ್ಲ. ಇವು ಅದರಲ್ಲೂ ಕೂಡ ಮಗ ಸೋತ ನಂತರ, ಮೃಣಾಲ್ ಹೆಬ್ಬಾಳ್ಕರ್ ಸೋತ ನಂತರ ಅಂತೂ ಅವ್ರನ್ನ ಹಿಡಿಯೋದೇ ಕಷ್ಟ ಆಗ್ಬಿಟ್ಟಿದೆ. ಅವರು ಯಾವ ಬೇಸರವೋ ಏನೋ ನಮ್ಮಿಂದ ಅಂತರ ಕಾದ್ಕೊಳ್ತಾ ಇದ್ದಾರೆ ಅಂತ ಶಾಸಕರೆಲ್ಲ ದೂರಿದ್ದಾರೆ. ಹಾಗೆ ಮಧು ಬಂಗಾರಪ್ಪ, ಮಧು ಬಂಗಾರಪ್ಪ ಬಗ್ಗೆ ಹಿಂದಿನಿಂದಲೂ ಕೂಡ ದೂರಿದೆ. ಅವರು ಕೂಡ ನೋಡಿ, ಮಾಜಿ ಮುಖ್ಯಮಂತ್ರಿಯ ಮಗ, ಬಂಗಾರಪ್ಪನವ್ರ ಮಗ, ಸಹಜವಾಗಿ ಅವರ ನೇಟಿವಿಟಿ, ಅವರ ಒಂದು ಆಟಿಟ್ಯೂಡ್ ಬೇರೆನೇ ಇರುತ್ತೆ. ಆದ್ರೆ ಶಾಸಕರ ಕೆಲಸಗಳಿಗೆ ಸ್ಪಂದಿಸದೆ ಹೋದ್ರೆ ಅದು ಯಾರೇ ಆದ್ರೂ ಕೇಳಲ್ಲ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನಿನ್ನೆ ಅವರ ವಿರುದ್ಧವೂ ಕೂಡ ಇವರ ಕಂಪ್ಲೇಂಟು, ನಮ್ಮ ಕೆಲಸಗಳು ಆಗ್ತಾ ಇಲ್ಲ. ಅದರಲ್ಲೂ ಕೂಡ ಶಿಕ್ಷಣ ಇಲಾಖೆ ಅಂತ ಮಹತ್ವದ ಇಲಾಖೆಯಲ್ಲಿ, ಅದು ಕೂಡ ನಾನು ಹೇಳ್ತೀನಲ್ಲ, ಹೇಗೆ ಆರೋಗ್ಯ ಇಲಾಖೆದು ವರ್ಗಾವಣೆದು ದೊಡ್ಡ ರಾಮಾಯಣವು, ಶಿಕ್ಷಣ ಇಲಾಖೆಯದ್ದು ಹಾಗೆ ಅಷ್ಟು ಸುಲಭ ಇಲ್ಲ, ಅದು ದೊಡ್ಡ ತಲೆನೋವು ಅದು.
ಸೊ ಬಹುತೇಕ ಜನರಿಗೆ ಈಗ ಸೀದಾ ಟ್ರಾನ್ಸ್ಫರ್ ಟೈಮ್ ಬೇರೆ, ತಾವು ಹೇಳಿದಾಗ್ಲಿಲ್ಲ, ಡಿಲೇ ಆಯ್ತು ಅಂದ ಕೂಡಲೇ ಈ ರೀತಿಯೆಲ್ಲ ಕೋಪ ಬರುತ್ತೆ. ಈಗ ಮಧು ಬಂಗಾರಪ್ಪ ವಿರುದ್ಧವೂ ಅದೇ ಆಕ್ರೋಶ, ಅದೇ ಅಸಮಾಧಾನ ಸ್ಫೋಟ ಆಗಿದೆ. ಇನ್ನು ಎಂ ಸಿ ಸುಧಾಕರ್ ಅವ್ರದ್ದು ಉನ್ನತ ಶಿಕ್ಷಣ ಇಲಾಖೆ, ಮಧು ಬಂಗಾರಪ್ಪ ಅವ್ರದ್ದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಆದ್ರೆ ಎಂ ಸಿ ಸುಧಾಕರ್ ಅವ್ರದ್ದು ಉನ್ನತ ಶಿಕ್ಷಣ ಇಲಾಖೆ, ಅವ್ರದ್ದು ಸೇಮ್ ಅದೇ ರಾಮಾಯಣ. ಟ್ರಾನ್ಸ್ಫರ್ಸ್ ಆಗ್ತಾ ಇಲ್ಲ, ಕೆಲಸಗಳು ಆಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ. ಸೊ ಅವ್ರನ್ನ ಸಂಪುಟದಿಂದ ಕೈ ಬಿಡಿ ಅನ್ನೋ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಕೋಲಾರ, ಅವರು ಪ್ರತಿನಿಧಿಸೋದು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನ, ಕೆ ಎಚ್ ಮುನಿಯಪ್ಪನವರು, ಅವರ ಬಗ್ಗೆಯೂ ಕೂಡ ಅಸಮಾಧಾನ ಹೋಗಿದೆ. ಸೊ ಅವರ ಸೀನಿಯಾರಿಟಿಗೆ ನಮ್ಮ ಕೈಗೆ ಸಿಗಲ್ಲ ಅವರು, ಅವ್ರನ್ನ ಹಿಡಿಯೋದು ಹೆಂಗೆ, ನಾವು ಕೆಲಸ ಮಾಡ್ಕೊಳ್ಳೋದು ಹೆಂಗೆ, ರೇಷನ್ ಕಾರ್ಡ್ದೆಲ್ಲ ದೊಡ್ಡ ರಾಮಾಯಣ ಆಗಿದೆ. ಈ ರೀತಿ ದೂರುಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಶರಣಬಸಪ್ಪ ದರ್ಶನಾಪುರ ಅವರ ಬಗ್ಗೆಯೂ ಕೂಡ ತೀವ್ರವಾದ ಅಸಮಾಧಾನವನ್ನು ಶಾಸಕರು ಹೊರಹಾಕಿದ್ದಾರೆ. ತಮ್ಮ ಕೆಲಸಗಳು ಆಗ್ತಾ ಇಲ್ಲ, ಅವ್ರೆಲ್ಲೋ ಹೋಗಿ ಕೂತ್ಕೋತಾರೆ, ಫೋನ್ಗೂ ಸಿಗೋದಿಲ್ಲ, ಫೋನ್ ಮಾಡಿದ್ರೆ ನೆಟ್ವರ್ಕ್ ಇಲ್ಲ ಅಂತ ಬರುತ್ತೆ, ಏನ್ ಮಾಡ್ಬೇಕು? ಅವರೇನೋ ನೆಟ್ವರ್ಕ್ ಸಿಗದಿದ್ದ ಜಾಗದಲ್ಲಿ ಇರ್ತಾರೋ ಅಥವಾ ಬೇಕಂತ ಅವಾಯ್ಡ್ ಮಾಡ್ತಾರೋ ಒಂದೋ ಗೊತ್ತಾಗ್ತಾ ಇಲ್ಲ, ನಮ್ಮ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದು ಶರಣಬಸಪ್ಪ ದರ್ಶನಾಪುರ ಅವರ ವಿರುದ್ಧ ದೂರು. ಹಾಗೆ ಕೆ ಎನ್ ರಾಜಣ್ಣ, ರಾಜಣ್ಣ ಅವರಿಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಕೆಂಗಣ್ಣಿ ಗುರಿ ಆಗಿದ್ದಾರೆ ಅವರು. ಸೊ ಈಗ ದೂರು ಕೊಟ್ಟಿರೋರು ಕೆಲವರು ಡಿ ಕೆ ಶಿವಕುಮಾರ್ ಅವರು ಬೆಂಬಲಿಗರೇ. ರಾಜಣ್ಣ ಅವ್ರನ್ನು ಹಿಡಿಯಕ್ಕಾಗ್ತಾ ಇಲ್ಲ, ಅವ್ರು ಮಾತಾಡೋ ಸ್ಟೈಲೇ ಬೇರೆ, ಏನೋ ಕೇಳಿದ್ರೆ ಇನ್ನೇನೋ ಉತ್ತರ ಕೊಡ್ತಾರೆ ಅನ್ನುವಂಥ ಅಸಮಾಧಾನವನ್ನ ರಾಜಣ್ಣ ಅವ್ರ ವಿರುದ್ಧವೂ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಡೆಯದಾಗಿ ಮಾಂಕಾಳ ವೈದ್ಯ, ಸೊ ಅವರ ಬಗ್ಗೆಯೂ ಕೂಡ ನಮ್ಮ ಯಾವ ಕೆಲಸಗಳು ಕೂಡ ಆಗ್ತಾ ಇಲ್ಲ, ಬರಬೇಕಾದ ಅನುದಾನ ಇಲಾಖೆಯಿಂದ ಬರ್ತಾ ಇಲ್ಲ, ಟ್ರಾನ್ಸ್ಫರ್ ಕೇಳಿದ್ರೆ ಮಾಡಿಕೊಡಲ್ಲ, ಅವ್ರನ್ನು ಕೂಡ ಹಿಡಿಯೋದು ಕಷ್ಟ ಆಗಿದೆ, ಇವ್ರನ್ನ ಕೂಡ ಸಂಪುಟದಿಂದ ಕೈ ಬಿಡಿ ಅನ್ನುವಂಥ ಬೇಡಿಕೆಯನ್ನ ಶಾಸಕರೆಲ್ಲ ಮುಂದಿಟ್ಟಿದ್ದಾರೆ. ಸೊ ಈ ಹತ್ತು ಸಚಿವರ ಹೆಸರನ್ನ ಹೇಳಿ ಈಗ ಕಾಂಗ್ರೆಸ್ನ ಶಾಸಕರು, ಅಂದ್ರೆ ಇಂಟರ್ನಲ್ಲಿ ಹೇಳಿರುವಂಥದ್ದು, ಬಹಿರಂಗವಾಗಿ ಮೈಕ್ ಮುಂದೆ ಬಂದು ಹೇಳೋದಿಲ್ಲ, ಇಂಟರ್ನಲ್ಲಿ ಕೊಟ್ಟಿರ್ತಾರೆ ಮೆಸೇಜ್ನ. ಸಿ ವೈಯಕ್ತಿಕವಾಗಿ ಒಬ್ಬೊಬ್ರು ಹೋದಾಗ ಒಬ್ಬೊಬ್ಬರ ಹೆಸರು ಹೇಳ ಬಂದಿರ್ತಾರೆ. ಈ ರೀತಿಯಾಗಿ ಈ ಹತ್ತು ಸಚಿವರ ಹೆಸರು ಈಗ ಮುಖ್ಯಮಂತ್ರಿಗಳ ಬಳಿ ದೂರಿನ ರೂಪದಲ್ಲಿ ಹೋಗಿದೆ. ಈ ಪೈಕಿ ಈ ಹತ್ತು ಸಚಿವರ ಪೈಕಿ ಯಾರ್ಯಾರು ನಿಜಕ್ಕೂ ಕೂಡ ಸಂಪುಟದಿಂದ ಹೊರಗೆ ಹೋಗ್ಬೇಕು ಅಂತ ನಿಮಗನ್ಸುತ್ತೆ, ಹಾಗೂ ಯಾರು ಇರಬೇಕು, ಇಲ್ಲ ಏನೋ ಒಂದು ಸಣ್ಣ ತಪ್ಪಾಗಿರ್ಬೋದು ಬಟ್ ಇವ್ರನ್ನ ಕಂಟಿನ್ಯೂ ಮಾಡಬೇಕು, ಒಳ್ಳೆ ಸಚಿವರು ಅಂತ ಹೇಳ್ತೀರಿ, ಹಾಗೂ ಇವರ ಬದಲು ಯಾರು ಬಂದ್ರೆ ಒಳ್ಳೆ ಕೆಲಸ ಮಾಡ್ಬೋದು, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.